ಹಲೋ ಸ್ನೇಹಿತರೆ, ಗೀತಾ ಧಾರಾವಾಹಿಯ ಮುಂದಿನ ಭಾಗವನ್ನು ನೋಡೋಣ. ಶಾಸ್ತ್ರಿಗಳು ವಿಜಿ ಮನೆಯವರಿಗೆ ನಿಮ್ಮ ಮನೆಯಲ್ಲಿ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಆ ಸಮಸ್ಯೆ ಏನು ಅಂತ ಹೇಳಿದರೆ, ಅವನ ತಂದೆಯ ಆತ್ಮ ಇಹಕ್ಕೂ ಹೋಗಲಾಗದೆ ಪರಕ್ಕೂ ಹೋಗಲಾಗದೆ ಸಂಕಟವನ್ನು ಅನುಭವಿಸ್ತಾ ಇದೆ ಅಂತ. ಅದರಿಂದ ಅವರ ಪ್ರೀತಿ ಪಾತ್ರರಿಗೆ ಸಮಸ್ಯೆಗಳು, ಈ ಥರದ ಸಮಸ್ಯೆಗಳು ಬರ್ತಾ ಇವೆ ಅಂತ ಹೇಳ್ತಾರೆ. ಆತ್ಮಕ್ಕೆ ಅದನ್ನು ಒಪ್ಪಿಸೋ ಸಾಧ್ಯತೆ ಇಲ್ಲ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಆವಾಗ ಚಂದ್ರಿಕಾ ಕೇಳ್ತಾಳೆ, ಶಾಸ್ತ್ರಿಗಳೇ, ಇದಕ್ಕೇನು ಪರಿಹಾರನೇ ಇಲ್ವಾ? ಅದಕ್ಕೆ ಶಾಸ್ತ್ರಿಗಳು ಹೇಳ್ತಾರೆ, ಗತಿಸಿದವರ ಗುರಿ ಏನಿತ್ತೋ, ಅವ್ರ ಕರ್ತವ್ಯ ಏನಿತ್ತೋ, ಅವರ ಉದ್ದೇಶ ಏನಾಗಿತ್ತೋ ಅದೆಲ್ಲ ನಿಮಗೇನಾದರೂ ಗೊತ್ತಿದೆಯಾ ಅಂತ ಕೇಳ್ತಾರೆ. ಅದಕ್ಕೆ ಆ ಮನೆ ಯಜಮಾನನ ಹೆಂಡತಿ ಸುಧಾರಾಣಿ ಹೇಳ್ತಾಳೆ, ಅವ್ರು ಅಂದ್ಕೊಂಡಿದ್ದು ಮಗನಿಗೆ ಜವಾಬ್ದಾರಿ ಬರಬೇಕು, ಅವ್ನು ನಮಗೆ ಮಗ ಸೊಸೆ ಚೆನ್ನಾಗಿರಬೇಕು, ಮತ್ತು ಮನೆಯವರೆಲ್ಲರೂ ಚೆನ್ನಾಗಿರಬೇಕು ಅನ್ನೋದು. ಈಗ ಎಲ್ಲನೂ ಚೆನ್ನಾಗಿದೆ, ಎಲ್ಲನೂ ಸರಿಯಾಗಿದೆ, ಎಲ್ಲರೂ ನೆಮ್ಮದಿಯಾಗಿದ್ದಾರೆ ಅಂತ ಹೇಳ್ತಾಳೆ. ಮತ್ತು ಗೀತಾಳ ಅಮ್ಮ ಹೇಳ್ತಾಳೆ, ನನ್ನ ಅಣ್ಣನನ್ನು ಮೋಸದಿಂದ ಕೊಂದರು. ಆ ಸಮಯದಲ್ಲಿ ಅಣ್ಣನಿಗೆ ಅವಳಿಗೆ ಶಿಕ್ಷೆ ಆಗಬೇಕು, ಅವಳು ಜೈಲು ಸೇರಬೇಕು ಅನ್ನೋದು ಇರ್ಬೋದು. ಆದರೂ ಈಗ ಅವಳಿಗೆ ಶಿಕ್ಷೆನೂ ಆಗಿಬಿಟ್ಟಿದೆ, ಅವಳು ಜೈಲು ಸೇರಾಗಿದೆ. ಆಗಿದ್ಮೇಲೆ ಇನ್ನೇನಿದೆ ಸ್ವಾಮೀಜಿ ಅಂತ ಕೇಳ್ತಾಳೆ. ಅದಕ್ಕೆ ಶಾಸ್ತ್ರಿಗಳು ಹೇಳ್ತಾರೆ, ಗೊತ್ತಾಗ್ತಾ ಇಲ್ಲ ತಾಯಿ, ಒಂದು ಕೆಲಸ ಮಾಡಿ, ಯಾರಾದರೂ ಅವರಿಗೆ ತುಂಬ ಆತ್ಮೀಯರಿದ್ದರೆ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳಿ. ಯಾವುದೋ ಒಂದು ಕೆಲಸ ಪೂರ್ತಿಯಾಗಿ ಆಗದೇ ಇದ್ದಾಗ ಅವರ ಆತ್ಮ ಈ ಥರ ಸಂಕಟದಲ್ಲಿ ಒದ್ದಾಡ್ತಾ ಇರುತ್ತೆ. ಅದರಿಂದ ಏನಾದರೂ ನೆಗೆಟಿವ್ ಶಕ್ತಿಗಳು, ನಕಾರಾತ್ಮಕ ಶಕ್ತಿಗಳು ಮನೆ ಮೇಲೆ ದಾಳಿ ಮಾಡ್ತವೆ. ಆವಾಗ ವಿಜಿ ಹೇಳ್ತಾನೆ, ಆತ್ಮದ ಅವಶ್ಯಕತೆ ಏನಿರುತ್ತೆ ಅಂತ ಹೇಗೆ ಗೊತ್ತಾಗುತ್ತೆ ಗುರುಗಳೇ, ಅದನ್ನು ನಾವು ಹೇಗೆ ತಿಳ್ಕೊಳ್ಳೋದು ಅಂತ ಕೇಳ್ತಾನೆ. ಅದಕ್ಕೆ ಶಾಸ್ತ್ರಿಗಳು ಹೇಳ್ತಾರೆ, ಅದೇ ನಿಮ್ಮ ಮುಂದಿರುವ ಈಗಿನ ಸವಾಲು, ಆದಷ್ಟು ಬೇಗ ಅದನ್ನು ನೀವು ಕಂಡುಹಿಡಬೇಕು. ಇನ್ನೊಂದು ಕಡೆಯಲ್ಲಿ ಒಂದು ಕತ್ತಲ ಕೋಣೆಯಲ್ಲಿ ಹೆಂಗಸು ವಿಚಿತ್ರವಾಗಿ ಆಡ್ತಾ ಇರ್ತಾಳೆ. ಕತ್ತಲೆಯಲ್ಲಿ ಅವಳಿಗೆ ಕೊಟ್ಟಿದ್ದ ಊಟವನ್ನು ಬಿಸಾಕಿ ನನಗೆ ಊಟನೂ ಬೇಡ ಏನೂ ಬೇಡ ಅಂತ ಕಿರಿಚ್ತಾ ಇರ್ತಾಳೆ. ಯಾರದು? ಆ ಹೆಂಗಸಿಗೂ ವಿಜಿ ಮನೆಯವರಿಗೂ ಏನು ಸಂಬಂಧ ಇರ್ಬೋದು? ಮತ್ತೆ ಶಾಸ್ತ್ರಿಗಳು ವಿಜಿ ಮನೆಯಲ್ಲಿ ಹೇಳ್ತಾರೆ, ಆತ್ಮ ಎಲ್ಲಿ ಸಂಕಟದಲ್ಲಿ ಒದ್ದಾಡ್ತಾ ಇರುತ್ತೋ ಆ ಮನೆಯಲ್ಲಿ ದೇವರ ಅನುಗ್ರಹ ಕಡಿಮೆ ಇರುತ್ತೆ. ಇದು ಗೊತ್ತಲ್ವಾ ನಿಮಗೆ?
ಹಾಗಾಗಿ ಅವರ ಆತ್ಮೀಯರನ್ನು ವಿಚಾರಿಸಿ, ಅವರ ಹತ್ರ ಏನಾದರೂ ವಿಷಯ ಸಿಕ್ಕೇ ಸಿಗತ್ತೆ, ಆವಾಗ ಕ್ಲಿಯರ್ ಆಗುತ್ತೆ. ಯೋಚನೆ ಮಾಡಬೇಡಿ, ನನಗೆ ಹೇಳಿ ಕಳಿಸಿ, ನಾನು ಬರ್ತೇನೆ. ನನಗೆ ಬರೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಯಾರನ್ನಾದರೂ ಕಳಿಸ್ತೇನೆ. ಆದಷ್ಟು ಬೇಗ ಈ ಸಮಸ್ಯೆಗೆ ಪರಿಹಾರವನ್ನು ಹುಡ್ಕೊಳ್ಳಿ, ಇಲ್ಲದೇ ಇದ್ದರೆ ಸಮಸ್ಯೆ ಗಂಭೀರ ಆಗ್ಬೋದು ಅಂತ ಹೇಳಿ ಶಾಸ್ತ್ರಿಗಳು ಹೊರಡ್ತಾರೆ.